ಅಲ್ಲ, ಎಷ್ಟೊತ್ತಾತ್ ನಾನು ನನ್ನ ಬಾಡಿ ಗಾರ್ಡಿಗೆ ಹೇಳಿ, ಇನ್ನೂ ಒಳಗೆ ಕಳಿಸ್ವಲ್ಲಲ್ಲವ. ಹಾಂ, ಎಷ್ಟರ ಬೇಜವಾಬ್ದಾರಿ ಅದಾನಂತೆ ನಾನು. ಬರ್ಲಿ, ಒಳಗೆ ಬರ್ಲಿ ಅವ. ಈ ತಿಂಗಳ ಪಗಾರನ ಕಟ್ ಮಾಡ್ತೇನೆ.
ಬಾಸ್, ಏನ್ರಿ ಬಾಸ್, ಇಷ್ಟು ಕತ್ಲೈತ್ರಿ ಒಳಗೆ ಹೋಗಾಕ?
ಏನೇನೋ ಒಟ್ಟ ಕತ್ತಲ ಕುಂತಾರ ಅವ್ರ ಬಾಸ್. ಏನೇನೋ ಒಳಗೆ ಹೋದ್ಮೇಲೆ ಗೊತ್ತಾಕತ್ತೋ.
ಅಂಕಲ್, ಇದು ಯಾಕಿಷ್ಟು ಕತ್ಲೈತಿ ಅಂಕಲ್? ನನ್ಗ ಒಳಗ್ ಹೋಗಾಕ ಹೆದ್ರಿಕ್ ಬರಾಕತೈತಿ.
ಇಲ್ಲಪ್ಪಿ, ಹೆದರ್ಬೇಡ. ಏನಿಲ್ಲ ಅಲ್ಲಿ, ಹೋಗುನ್ ಬಾ ಒಳಗ.
ಆಹಾ, ನಾವಲ್ಲ.
ಹಂಗಲ್ಲಪ್ಪಿ, ಒಲ್ಲೆ ಅನ್ಬಾರ್ದು. ಅಲ್ಲೊಬ್ರು ಇನ್ನೊಬ್ರು ಅಂಕಲ್ ಕುಂತಾರ, ಅವ್ರನ್ನ ಬೆಟ್ಟೆ ಅಂತ ಅದಕ್ಕೆ.
ಯಾರವ್ರೆ?
ಒಳಗೆ ಹೋಗುನು, ಅಲ್ಲೇ ನೋಡುವಂತಿ. ನಮಸ್ಕಾರ ನಮಸ್ಕಾರ ಬಾಸ್. ಓಯ್, ಎಷ್ಟೊತ್ತದ ಒಳಗೆ ಬರಾಕ? ಎಷ್ಟೊತ್ತು ಕಾಯ್ಬೇಕು ನಾನು? ಟೈಮ್ ವೇಸ್ಟ್ ಮಾಡ್ಕೊಂತ ನಂದು. ಸಾರಿ ಬಾಸ್, ಯಾಕಂದ್ರಿ ನಿಮ್ಮ ಬಾಡಿಗಾರ್ಡ್ ತಲೆ ತಿನ್ಕೊಂತ ನಿಂತಿದ್ದಾರೆ ಅಲ್ಲಿ ಹೊರಗೆ. ಅವನ ಜೊತೆ ಮಾತಾಡಿ ಒಳಗೆ ಬರೋದ್ರಾಗ ಎಷ್ಟೊತ್ತಾತ್ರಿ ಬಾಸ್. ದಯವಿಟ್ಟು ಸಾರಿ ಬಾಸ್. ಏನು, ನಮ್ಮ ಬಾಡಿಗಾರ್ಡ್ ತಲೆ ತಿನ್ಕೊಂತ ನಿಂತಿದ್ನ? ಏನನ್ನಾಕತ್ತಿದ್ದ? ಹೌದು, ನಾನು CCTV ಕ್ಯಾಮ್ರಾದ ನೋಡೇ ನೋಡಾಕತ್ತೀನಿ. ಮಾತಾಡ್ಕೊಂತ ಕುಂತ ಬಿಟ್ಟಿದ್ರಲ್ಲ. ಹಾ, ಏನಂತ ಕತಿ? ಯಾಕ, ನಾ ಇಲ್ಲಿ ಒಳಗೆ ಒಬ್ಬ ಬಾಸ್ ಅದಾನ ಅನ್ನೋದು ಏನಾರ ಹೆದರ್ಕಿ ಬೆದರ್ಕಿ ಐತೆ ಒಂದಿಟ್ಟಾರ? ಹಾ, ಅಯ್ಯೋ, ಅದು ಹಂಗಲ್ರಿ ಬಾಸ್. ಅದು ಏನಂದ್ರ ಇದು ಏನೇನೋ ಮಾತಾಡಕತ್ತಿದ್ದಾರಿ ಅವ. ಅದಕ್ಕೆ ಹಂಗೆಲ್ಲ ಮಾತಾಡ್ಬೇಡಪ್ಪ ಅಂತ, ಬಾಸಿಗೆ ಬಾಡಿಗಾರ್ಡ್ ಅದಿ ಅಂದ್ರ ಸ್ವಲ್ಪ ರೆಸ್ಪೆಕ್ಟ್ಫುಲ್ ಆಗಿರ ಅಂತ ಹೇಳಕತ್ತಿದ್ದೀವಿ ನಾವು. ಏನು, ಎತ್ರ ಪತ್ರ ಮಾತಾಡಿದ ನಾನು? ಏನ್ ಮಾತಾಡಿದ ಹೇಳಿಲ್ಲ? ಮಾಡೇ ಬಿಡ್ತೇನೆ ಅವ್ನು ಬೇಷಂಗ. ಭಾಳ ಉರಿಯಾಕತ್ತಾನವ. ಅಲ್ಲ, ಎಷ್ಟೊತ್ತಾತ್ ನಾ ಹೇಳಿ ಕಳಿಸಿ ಕರ್ಕೊಂಡ್ ಬಾ ಅಂತೇಳಿ, ಮಾತು ಕಟ್ಕೊಂತ ನಿಂತಾನ ಅಂದ್ರೆ ನನ್ನ ಮಾತಿ ಮರ್ಯಾದೆ ಇಲ್ಲ ಇಲ್ಲಿ. ಹಾ, ನನಗೆ ಮತ್ತೆ ಬೇರೆ ಬೇರೆ ದಂಧೆ ಇರ್ತಾವು, ವ್ಯವಹಾರ ಇರ್ತಾವು, ಎಲ್ಲ ಟೈಮ್ ಹಚ್ಚಿ ಮಾಡ್ತಿರ್ತೇವೆ ನಾವು. ಬರೇ ಇದಕ್ಕೆ ನಿಂತು ಬಿಡ್ಲೆ ನಾನು ಮುಂಜಾನೆ ಸಂಜೆ ತನ? ಮತ್ತೆ ಬೇರೆ ಕಡೆನೂ ಹೋಗ್ಬೇಕು ನಾನು. ಸಾರಿ ಬಾಸ್, ಸಾರಿ ಬಾಸ್, ನಮ್ಮಿಂದ ನಿಮಗೆ ತೊಂದರೆ ಆತ್ರಿ ಬಾಸ್, ಸಾರಿ ಬಾಸ್. ಇದ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ನಿಮ್ಗೆ. ಏನ, ಇನ್ನೊಮ್ಮೆ ಏನಾರ ಹೇಳಿದ ಕೆಲಸ ಕರೆಕ್ಟೇ ಮಾಡಲಿಲ್ಲ ಅಂದ್ರೆ ಶೂಟ್ ಮಾಡಿಬಿಡ್ತಾನೆ ನೋಡ್ರಿ ಮತ್ತೆ. ಅಯ್ಯೋ ಅಯ್ಯೋ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಬಾಸ್. ಸಾರಿ ಬಾಸ್, ನಿಜವಾಗ್ಲೂ ಸಾರಿ ಬಾಸ್. ಹಾಂ ಹಾಂ, ಇದಾನ ಹುಡುಗಿ? ಹಾಂ ಹಾಂ, ಇದ ರೀ ಬಾಸ್, ಇದ ಹುಡುಗಿನ ಬಾಸ್. ಚಿನ್ನಿ ಅಂತ ಹೇಳಿದ್ರ ಹೆಸರು. ಹಾಂ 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 ಹಾಂ, ಇಲ್ಲಿ ಸೋಫಾ ಮ್ಯಾಮ್ ನಿಂದ್ರಸ. ಹಾಂ, ಹ್ಞೂ ರೀ ಬಾಸ್. ಅಪ್ಪಿ ಚಿನ್ನಿ, ಇಲ್ಲಿ ಸೋಫಾ ಮ್ಯಾಮ್ ನಿಂದ್ರಪ್ಪಿ.
ನಾವಲ್ಲ, ನಾವಲ್ಲ, ನಂಗೆ ಹೆದ್ರಿಕ್ ಬರಾಕತೈತಿ. ಈ ಅಂಕಲ್ ಚಲೋ ಇಲ್ಲ, ಅದಕ್ಕ ನಾವಲ್ಲ.
ಏನ್ರಿ ಅದ, ಹೆಂಗ್ ಬೇಕಾದಂಗ ಮಾತಾಡಕತ್ತಲ್ಲ ಈ ಹುಡುಗಿ? ಯಾಕಂದ್ರಿ ಬಾಸ್, ಇನ್ನೂ ಸಣ್ಣದೈತ್ರಿ ಬಾಸ್ ಅದ. ಅದಕ್ಕೆ ಅದಕ್ಕೆ ಇನ್ನೂ ಏನ್ ಮಾತಾಡ್ಬೇಕು, ಏನ್ ಬಿಡ್ಬೇಕು ಗೊತ್ತಾಗಂಗಿಲ್ರಿ ಬಾಸ್. ಮನ್ಯಾಗ ಮನಿಯೊಳಗ ಹೆಂಗಿರ್ತಾರಲ್ಲ ಬಾಸ್, ಎಲ್ಲಾರ ಜೊತೆ ಹೆಂಗ ಮಿಂಗಲಕ್ಕಿರ್ತಾವಲ್ಲ ರೀ ಮಕ್ಳು, ಹಂಗ ಮಿಂಗಲಾಗಕತ್ತೈತ್ರಿ. ಇಷ್ಟ ಇದ್ರೆ ಇಷ್ಟ ಐತಿ ಅಂತತಿ, ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ನಮಗ್ ಕೊಡ್ದಂಗೆ ಹೇಳಕತ್ ಬಿಟ್ಟತ್ರಿ ಅದು.
ಅಂಕಲ್, ಇಲ್ಲೇ ಮತ್ತೆ ಚಾಕಿ ಅದಾವು, ಕೇಕ್ ಐತಿ ಅಂದ್ರೆ ಎಲ್ಲಿ ಅದಾವು? ಇಲ್ಲಿ ಏನಿಲ್ಲ, ಇಲ್ಲ, ಕತ್ತಲ್ ಕೋಣೆಗೆ ಏನೇನು ಇಲ್ಲ. ನೀವು ನಂಗೆ ಸುಳ್ಳ ಪಳ್ಳ ಹೇಳಿ ಕರ್ಕೊಂಡ್ ಬಂದಿರನ ಈ ಅಂಕಲ್ ಕಡೆ? ಈ ಅಂಕಲ್ ನೋಡಕ್ಕೂ ಚಲೋ ಇಲ್ಲ. ನನಗಿಲ್ಲೇ ಬ್ಯಾಸರ ಆಗಾಕತೈತಿ. ಕತ್ತಲ್ದಾಗ ಒಬ್ರೇ ಕುಂತಾರ. ಅದ ಅತ್ತಾಗ ಹಿಂಗಿದ್ರೆ ನನಗೆ ಇಷ್ಟನೇ ಆಗಂಗಿಲ್ಲ. ಕತ್ತಲ್ದಾಗ ಒಬ್ರ ದೆವ್ ಕುಂತಂಗ್ ಕುಂತಾರ.
ಇದೇನೋ ಮರೆ, ಈ ಹುಡುಗಿ ಒಮ್ಮಿಂದ ಮಕ್ಳ ದೆವ್ವನ ಅನ್ನಕತ್ತಲ್ಲ ನನಗೆ. ಅಲ್ಲ, ನಾನು ಬಿಲ್ಡಪ್ ಕೊಡಾಕ ಕತ್ಲ ಕೋನಿ ಎಲ್ಲ ಕತ್ಲ ಮಾಡ್ಕೊಂಡು ನಾ ಕುಂತದ, ಈ ಹುಡುಗಿ ನೋಡಿದ್ರೆ ಸಣ್ಣದು ಇಟ ನೋಡಿದ್ರೆ ಚೋಟಿ ಮೆಣಸಿನ್ಕಾಯಿ ಆಗೈತಿ, ನನಗ ದೆವ್ವ ಅಂತ ನೋಡಿದೆ. ಹಾ, ಅಲ್ಲ, ನಂದು ಇಮೇಜ್ ಏನಾಗ್ಬೇಕಂತೆ? ನಾನು ಎಲ್ಲ ಅಂಡರ್ ವರ್ಲ್ಡ್ ಡಾನ್ಸ್ ಗಡಗಡ ಗಡ ಗಡಗಡ ಗಡ ಗಡಗಡ ಗಡ ಅಂತ ನಡಕ್ತಾರ ನನಗೆ. ಈ ಹುಡುಗಿ ದೆವ್ವ ಅಂತ ಹೆಸರಿಡ್ತ ನೋಡಿ ನನಗೆ. ಅಗ್ಗ, ಏನಿದೆ ಅವಮಾನ? ಹಾ, ಏನಿದೆ ಅವಮಾನ? ಕಳಪ್ಪ, ನೀನ ಏನ ಹೇಳಿ ಹೇಳಿಸಿ ಇದಕ್ಕೆ ಕೈಯಾಗ ಹೇಳಿಕೊಟ್ಟು ಇದಕ್ಕೆ ಕಲಿಸ್ಕೊಟ್ಟು ಕರ್ಕೊಂಬಂದಿ ತಗೋ, ಹಿಂಗೆ ಹಿಂಗೆ ಮಾತಾಡ್ನಿ ಅಂತೆ, ಹೌದಿಲ್ಲ? ಅಯ್ಯೋ, ಸತ್ಯವಾಗ್ಲೂ ಇಲ್ರಿ ಬಾಸ್, ಯಪ್ಪ ಇಲ್ರಿಪ್ಪ, ಅಯ್ಯೋ ನನಗೆ ಗೊತ್ತಿಲ್ರಿಪ್ಪ. ಈ ಹುಡುಗಿ ಸ್ವಲ್ಪ ಭಾಳ ಚೂಟಿ ಐತ್ರಿ, ಹೆಂಗಿದ್ದಿದ್ದು ಹೆಂಗ ಮಾತಾಡೋದು, ಆಮೇಲೆ ಅಂದ್ರೆ ಹೆಂಗೆ ಕಾಣ್ತತಿ ಹೆಂಗ ಪಟಕನ ಹೇಳ್ಬಿಡ್ತತ್ರಿ. ಹ್ಮ್, ಅಂದ್ರ ನೀವು ಅನ್ನೋ ಪ್ರಕಾರ ಹೇಳಿದ್ದು ಆಕೆ ಏನು ಹೇಳ್ಯಾಳದು ಕರೆಕ್ಟನ? ಅಂದ್ರೆ ನಾ ದೆವ್ವನ್ರಿ, ದೆವ್ ಕಂಡಂಗೆ ಕಾಣಕತ್ತೇನ ನಾನು? ಅಯ್ಯೋ ಇಲ್ರಿ ಬಾಸ್, ಇಲ್ರಿ ಬಾಸ್.
ಹೌದ್ ಅಂಕಲ್, ನೀವು ದೆವ್ವ ಕಂಡಂಗ್ ಕಾಣಕತ್ತೀರಿ.
ಏ ಹುಡುಗಿ, ನೀ ಸುಮ್ನಿರು, ಅಲ್ಲಿ ಮಾತಾಡಕತ್ತೇನೆ ನಾನು.
ನನಗ ಚಾಕಿ ಕೇಕ್ ಕೊಡ್ತೇನಿ ಅಂತೇಳಿ ಅಂಕಲ್ ಕರ್ಕೊಂಡ್ ಬಂದಾರ. ನೀವೇನ ನನಗ ಜಗ್ಗಷ್ಟು ಚಾಕಿ ಮತ್ತ ಕೇಕ್ ಕೊಡ್ತೀರಂತಲ್ಲ, ಮತ್ತೆ ಎಲ್ಲದಾವು ಚಾಕಿ ಕೇಕ್?
ಏನು ಚಾಕಿ ಕೇಕ? ಹಂಗಂದ್ರೆ?
ಏನು ಚಾಕಿ ಕೇಕ್ ಗೊತ್ತಿಲ್ಲ ಅಂಕಲ್ ನಿಮ್ಗೆ? ಅಯ್ಯೋ, ಅದ್ ಹೆಂಗೆ ಮತ್ತಿಷ್ಟು ದೊಡ್ಡ ಬೆಳ್ದಿರಿ ನೀವು? ಆ, ಸಣ್ಣವರಿದ್ದಾಗ ನೀವು ಚಾಕಿ ಕೇಕ್ ತಿಂದೇ ಇಲ್ಲನ?
<laughs> ಸರ್ ಬಾಸ್, ಅದ ಏನಂದ್ರಿ, ಚಾಕಿ ಕೇಕ್ ಅಂದ್ರಿ <laughs> ಚಾಕ್ಲೇಟ್ ಮತ್ತು ಕೇಕ್ ರೀ. <laughs> ಈ ಹುಡುಗಿಗೆ ಏನೋ ಭಾಳ ಇಷ್ಟ ಅಂತ್ರಿ ಚಾಕ್ಲೇಟ್ ಮತ್ತು ಕೇಕ್ ರೀ. ಅದಕ್ಕೆ ಅದು ಶಾರ್ಟ್ ಫಾರ್ಮ್ನಾಗ ಚಾಕಿ ಕೇಕ್ ಅನ್ನಾಕತ್ತೈತ್ರಿ. ನೀವು ಅದನ್ನ ಕನ್ಫ್ಯೂಸನ್ ಮಾಡ್ಕೊಂಬಿಟ್ರಿ ನೋಡ್ರಿ ಸರ್ ಬಾಸ್. ಓಯ್ ಬಾಯ್ ಮತ್ತೆ, ಯಾಕೆ ಕಾಮಿಡಿ ಆಗೈತೇನ ಇದು? ಆ.
ಅಂಕಲ್, ನನಗೆ ಕಾಲ್ ನೋಯಾಕತ್ತಾವ.
ಕುಂದ್ರ ಕುಂದ್ರ.
ಅಂಕಲ್, ಎಲ್ಲೈತೆ ಅಂಕಲ್ ಚಾಕಿ ಕೇಕ್?
ಆತ ಆತ, ಚಾಕಿ ಕೇಕ್ ತರಿಸ್ಕೊಡ್ತೇನೆ ತಗೋ.
ಇನ್ನೂ ತರ್ಸಿಲ್ಲ ಅಂಕಲ್?
ಹಾ, ಇನ್ನೂ ಇಲ್ಲ.
ನನಗೆ ಮೂರು ಚಾಕಿ ಕೇಕ್ ಬೇಕು. ಯಾಕಂದ್ರ ನನಗೊಂದ, ಆಮೇಲೆ ಪಿಂಕಿ ಅಕ್ಕಾಗೊಂದ, ಆಮೇಲೆ ಗೌರಿ ಅಕ್ಕಾಗೊಂದ. ನಾನು ಮೂರು ಚಾಕಿ ಕೇಕ್ನು ಮನೆಗೆ ತಗೊಂಡೋಗ್ತೇನಿ. ಹಾ.
ರೀ, ಏನ್ರಿ ಇದು? ಏನ್ ಮಾತಾಡಕತ್ತೈತಿ ಹುಡುಗಿ? ಅದು ಬಾಸ್, ಅಕ್ಕಿಗೆ ಇಬ್ರು ಅಕ್ಕಾರ ಅದಾರಂತ್ರಿ. ಅವ್ರದ ಹೇಳ್ತಿರ್ತೈತ್ರಿ ಆ ಹುಡುಗಿ. ಅವ್ರ ಅಕ್ಕರಿಗೆ ಭಾಳ ಜೀವರಂಗ್ ಕಾಣ್ತತ್ರಿ ಅದು. ಅದಕ್ಕೆ ಬರೀ ಅವ್ರನ್ನ ಬಿಟ್ಟಿರಂಗ್ ಕಾಣಂಗಿಲ್ರಿ, ಸಣ್ಣದಲ್ರಿ ಕೂಸಿನ್ನು. ಮತ್ತೆ ನೀವು ಕರ್ಕೊಂಡ್ ಬಾ ಅಂದ್ರಿ ಬಾಸ್, ನಾ ಅದಕ್ಕೆ ಕರ್ಕೊಂಡ್ ಬಂದೆ ರೀ. ಏನೋಪ್ಪ. ಬಾಸ್, ಒಂದ ಒಂದು ಡೌಟ್ ರೀ ಬಾಸ್. ಏನದ? ಅದೇನಂದ್ರಿ ಬಾಸ್, ಇಷ್ಟು ಸಣ್ಣ ಮಗುನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡ್ ಬಾ ಅಂದ್ರಲ್ರಿ ಬಾಸ್, ಎದಕ್ಕಂತ ಗೊತ್ತಾಗ್ಲಿಲ್ರಿ ನನಗೆ, ಸ್ವಲ್ಪ ತಿಳ್ಕೊಳಕ್ರಿ. ಓಯ್, ಅದೆಲ್ಲ ನಿನಗೆದಕ್ಕೆ? ಅಂದ್ರೆ ಹೆಂಗ ಕ್ಯೂರಿಯಾಸಿಟಿ ಕೇಳಾಕತ್ತೇನ್ರಿ ಬಾಸ್, ತಪ್ಪು ತಿಳ್ಕೊಬೇಡ್ರಿ. ಇಷ್ಟು ಸಣ್ಣ ಕೂಸಿನ ತಗೊಂಡು ಏನ್ ಮಾಡ್ತೀರಿ ಅಂತ. ಅದಕ್ಕೆ ಟೈಮ್ ಸರಿ ಊಟ ಮಾಡಿಸ್ಬೇಕ್ರಿ, ಅದಕ್ಕೆ ಟೈಮ್ ಸರಿ ನಿದ್ದೆ ಮಾಡಿಸ್ಬೇಕ್ರಿ. ಅದು ಹಗ್ಲೆ ಮುಗ್ಲೆ ಟಾಯ್ಲೆಟ್ ಹೋಗತ್ರಿ, ತೊಳಿಬೇಕ್ರಿ, ಬಳಿಬೇಕ್ರಿ, ಅದಕ್ಕೆ ಜಳಕ ಮಾಡಿಸ್ಬೇಕು, ಅರ್ಬಿ ಹಾಕ್ಬೇಕು, ಎಲ್ಲ ಮಾಡ್ಬೇಕು. ನಾವ್ ಅದ್ರದ್ದೆಲ್ಲ ಅವ್ರ ಅವ್ವಾಗತ್ತೆ ಅಷ್ಟು ಕೇರ್ ಮಾಡ್ಬೇಕ್ರಿ. ಅದಕ್ಕಂದೆ ರೀ ಬಾಸ್. ಒಂದು ಆಸ್ತಿದು ಡೀಲ್ ಐತಿ. ಆ ಆಸ್ತಿ ಡೀಲ್ ಸಂಬಂಧ ಅವ್ರ ಮಗಳು ಈಕಿನ ಅಂತೇಳಿ ತೋರಿಸಿ ಅವ್ರಿಗೆ ಹೆದರ್ಸಿ ಆಸ್ತಿ ಬರ್ಸ್ಕೊಳಕ.
ಓಹೋ ಹೋ ಹೋ, ಹೌದನ್ರಿ ಬಾಸ್. ಯಾಕಂದ್ರ ಯಾಕ್ರಿ ಅವ್ರಿಗೆ ಮಕ್ಳಿಲ್ಲನ್ರಿ ಬೇರೆ? ಮಕ್ಳದಾವ ಮರೆ, ಅವ್ರ ಮಕ್ಳು ಎಲ್ಲೇ ಓದಾಕತ್ತಾವ ಅಂತ ಎಲ್ಲೇ ಏನ ಒಟ್ಟು ಅವ್ರನ್ನ ಹಿಡ್ಕೊಂಡ್ ಬಂದೇವ್ ನಾವು ಅಂತ ತೋರ್ಸಾಕ ನಾವು ಹಿಂಗೆ ಮಾಡಾಕತ್ತೀವಿ ಪ್ಲಾನ್. ನೀನು ಡೀಟೇಲ್ ಆಗಿ ಕೇಳಕ್ ಹೋಗ್ಬೇಡ, ನಿನ್ಗೇನು ಸಂಬಂಧ ಇಲ್ಲದ ಏನೇ. ಆಯ್ತು ತಗೋರಿ ಬಾಸ್. ಮತ್ತು ನಮ್ದು ಪಗಾರ ರೀ? ಹಾಂ ಹಾಂ, ಕೊಡ್ತೇನೆ.